ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಸಿಂಪಲ್ ಆಗಿ ತುಳಸಿ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಮಂತ್ರ ಸಹಿತ ಪೂಜೆ ಮಾಡುವಂಥ ವಿಧಾನವನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಕೆಲವರು ಸರಳವಾಗಿ ಸಿಂಪಲ್ ಆಗಿ ಯಾವ ಥರ ಪೂಜೆ ಮಾಡೋದು, ಯಾಕಂದರೆ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಮಗೆ ಟೈಮ್ ಇರೋದಿಲ್ಲ. ಇನ್ನು ಕೆಲವರು ಮನೇಲಿ ಸ್ವಲ್ಪ ಸೂತಕಗಳಾಗಿದೆ, ಇಂಥ ಸಮಯದಲ್ಲಿ ಯಾವ ಥರ ಪೂಜೆ ಮಾಡ್ಬೋದು, ಮತ್ತು ಪೀರಿಯಡ್ಸ್ ಆಗಿದ್ದೀವಿ, ಮೂರು ದಿನ ಆಗಿದೆ, ನಾಲ್ಕು ದಿನ ಆಗಿದೆ, ನಾವು ಯಾವ ಥರ ಪೂಜೆ ಮಾಡೋದು ಅಂತೆಲ್ಲ ಕೇಳಿದ್ದೀರಾ. ಅಲ್ಲದೆ ತುಳಸಿ ಗಿಡದ ಮುಂದೆ ಎಷ್ಟು ದೀಪ ಹಚ್ಚಬೇಕು ಅಂತ ಕೂಡ ಕೇಳಿದ್ದೀರಾ. ಜೊತೆಗೆ ವಿಸರ್ಜನೆ ಬಗ್ಗೆ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಅದೆಲ್ಲದಕ್ಕೂ ಕೂಡ ಈ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಸಿಂಪಲ್ಲಾಗಿ ಯಾವ ಥರ ಪೂಜೆ ಮಾಡೋದು ಬನ್ನಿ ಅದನ್ನು ಕೂಡ ಹೇಳ್ತೀನಿ. ಈಗ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನೀವು ಈ ಭಾನುವಾರ ಪೂಜೆ ಮಾಡೋದಾದರೆ ಸಂಜೆ ಆರು ಗಂಟೆ ಮೇಲೆ ಪೂಜೆ ಮಾಡಬಹುದು. ಮತ್ತು ಬೇರೆ ದಿನ ಮಾಡೋದಾದರೂ ಕೂಡ ಯಾವ್ಯಾವ ದಿನ ಯಾವ್ಯಾವ ಸಮಯದಲ್ಲಿ ನೀವು ಪೂಜೆ ಮಾಡಬಹುದು ಅನ್ನೋದನ್ನು ತಿಳಿಸಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ, ಆ ಸಮಯದಲ್ಲಿ ನೀವು ಪೂಜೆ ಮಾಡಬಹುದು. ನೀವೀಗ ಹೊರಗಡೆ ತುಳಸಿ ಗಿಡ ಇಟ್ಟಿದ್ದೀರಾ ಅಂದರೆ ಮೊದಲು ಅದನ್ನು ಚೆನ್ನಾಗಿ ತೊಳೆದು ಅರಿಶಿಣ ಕುಂಕುಮ ಹಚ್ಚಿ. ನೀವು ಮನೆ ಒಳಗಡೆ ಬೇಕಾದರೂ ಇಟ್ಟು ಪೂಜೆ ಮಾಡಬಹುದು, ಮನೆ ಹೊರಗಡೆ ಬೇಕಾದರೂ ಇಟ್ಟು ಪೂಜೆ ಮಾಡಬಹುದು. ನೀವು ಎಲ್ಲಿ ಇಟ್ಟು ಪೂಜೆ ಮಾಡ್ತೀರೋ ಆ ಜಾಗನ ಸ್ವಲ್ಪ ಅರಿಶಿಣ ನೀರು ಅಥವಾ ಗೋಮೂತ್ರ ಹಾಕಿ ಚೆನ್ನಾಗಿ ಒರೆಸಿ ಅಲ್ಲೊಂದು ರಂಗೋಲಿ ಹಾಕಿ ಒಂದು ಮಣೆನ ಇಟ್ಟು ಅಲ್ಲಿ ತುಳಸಿ ಗಿಡನ ಇಡಬಹುದು. ಅಥವಾ ನೀವೇನಾದರೂ ಸ್ವಲ್ಪ ಹೈಟ್ ಇರುವಂಥ ಕಡೆ ತುಳಸಿ ಗಿಡ ಇಟ್ಟಿದ್ದೀರಾ ಅಂದರೆ ಕಾಂಪೌಂಡ್ ವಾಲ್ ಆಗಿರಲಿ ಅಥವಾ ಬೇರೆ ಎಲ್ಲಾದರೂ ನೀವು ಹೈಟ್ ಇರುವಂಥ ಕಡೆ ತುಳಸಿ ಗಿಡ ಇಟ್ಟಿದ್ದೀರಾ ಅಂದರೆ ಪರವಾಗಿಲ್ಲ, ಅಲ್ಲಿ ಮಣೆ ಎಲ್ಲ ಹಾಕಬೇಕು ಅಂತ ಏನೂ ಇಲ್ಲ. ಆ ಜಾಗನ ಸ್ವಲ್ಪ ಚೆನ್ನಾಗಿ ಒರೆಸ್ಕೊಂಡ್ರೆ ಸಾಕು. ಮತ್ತು ತುಳಸಿ ಗಿಡಕ್ಕೆ ಚೆನ್ನಾಗಿ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಎರಡೆಳೆ ಗೆಜ್ಜೆ ವಸ್ತ್ರನ ಹಾಕಬೇಕು. ಕೆಲವರು ತುಳಸಿ ಗಿಡದ ಎಲೆಗಳಿಗೆ ಅರಿಶಿನ ಕುಂಕುಮನ ಹಚ್ತೀರಾ, ಸ್ವಲ್ಪ ದಿನ ಆದಮೇಲೆ ನೋಡಿ ಆ ಎಲೆಯಲ್ಲಿ ಬಿಳಿ ಚುಕ್ಕಿಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇರುವಂಥ ಅರಿಶಿನ ಕುಂಕುಮನ ತಗೊಳ್ಳಿ. ಯಾವಾಗಲೂ ಅಷ್ಟೇ ಕುಂಕುಮನ ಕೂಡ ಅರಿಶಿಣದಿಂದ ಮಾಡಿರಬೇಕು. ನೀವು ಕುಂಕುಮ ಹಚ್ತಾ ಇದ್ದರೆ ನಿಮ್ಮ ಕೈಯಲ್ಲಿ ಅರಿಶಿಣದ ಸ್ಮೆಲ್ಲೇ ಬರಬೇಕು, ಆ ಥರ ಇದ್ದರೆ ಅದು ಒಳ್ಳೆ ಕುಂಕುಮ ಅಂತಲೇ ಅರ್ಥ. ಹಾಗಾಗಿ ನೀವು ಗೋಪುರಂ, ಕಸ್ತೂರಿ ಈ ಥರದನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಇದು ತುಂಬಾ ಚೆನ್ನಾಗಿರುತ್ತೆ ಮತ್ತು ಗಿಡಗಳಿಗೂ ಕೂಡ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಹಾಗಾಗಿ ಎಲೆಗಳಿಗೆ ನೀವು ಅರಿಶಿನ ಕುಂಕುಮ ಹಚ್ತೀರಂದರೆ ದಯವಿಟ್ಟು ಒಳ್ಳೆ ಕ್ವಾಲಿಟಿ ಇರುವಂಥ ಅರಿಶಿನ ಕುಂಕುಮ ಹಚ್ಚಿ. ಮತ್ತು ಒಂದು ಎರಡು ಕಡೆ ಹಚ್ಚಿದ್ರೆ ಸಾಕು, ಇಲ್ಲಾಂದರೆ ನೀವು ತುಳಸಿ ಪಾಟ್ಗೆ ಅರಿಶಿನ ಕುಂಕುಮ ಹಚ್ಚಿದ್ರು ಕೂಡ ಸಾಕಾಗುತ್ತೆ. ತುಳಸಿ ಗಿಡದ ಜೊತೆಗೆ ಬೆಟ್ಟದ ನಲ್ಲಿಕಾಯಿ ಕೊಂಬೆನ ಇಡಲೇಬೇಕು. ತುಳಸಿ ಹಬ್ಬದ ದಿನ ಇದನ್ನಂತೂ ನೀವು ಮಿಸ್ ಮಾಡೋ ಹಾಗೆ ಇಲ್ಲ. ನಿಮಗೆ ಸಿಗಲಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಎರಡೇ ಎರಡು ನಲ್ಲಿಕಾಯಿ ಆದರೂ ತೊಗೊಂಡು ಬಂದು ಆ ದಿನ ದೀಪ ಹಚ್ಚಬೇಕು. ಇಷ್ಟು ಮಾಡಿದ್ರೂ ಕೂಡ ಸಾಕಾಗತ್ತೆ. ತುಳಸಿ ಪಾಟೆಲ್ಲ ನೀವು ರೆಡಿ ಮಾಡಿ ಇಟ್ಟ ಮೇಲೆ ಒಂದು ಬೆಟ್ಟದ ನಲ್ಲಿಕಾಯಿ ಕೊಂಬೆಯನ್ನು ತುಳಸಿ ಗಿಡದ ಜೊತೆ ಇಡಬೇಕು. ಅಕಸ್ಮಾತ್ ನಿಮಗೆ ಸಿಗಲಿಲ್ಲ ಅಂದರೆ ಎರಡು ಬೆಟ್ಟದ ನಲ್ಲಿಕಾಯಿ ದೀಪ ಕೂಡ ಹಚ್ಚಬಹುದು. ತುಳಸಿ ಗಿಡಕ್ಕೆ ಒಂದು ಅರಿಶಿಣದ ಕೊಂಬನ್ನು ಕಟ್ಟಬೇಕು.
ಒಂಬತ್ತೇಳೆ ದಾರ ತಗೊಳ್ಳಿ, ಅದನ್ನು ಅರಿಶಿನ ಮಾಡಿಕೊಂಡು ಒಂದು ಚಿಕ್ಕ ಅರಿಶಿನ ಕೊಂಬು ಜೊತೆಗೆ ಸೇರಿಸಿ ಗಂಟು ಹಾಕಿ ತುಳಸಿ ಗಿಡಕ್ಕೆ ಕಟ್ಟಬೇಕು. ಅದ್ರ ಮುಂದೆ ಚಿಕ್ಕದಾಗಿ ರಂಗೋಲಿ ಹಾಕಿ, ತುಳಸಿ ಗಿಡದ ಮುಂದೆ ಚಿಕ್ಕದಾಗಿ ರಂಗೋಲಿ ಹಾಕಿ. ನೀವು ಪ್ರತಿದಿನ ತುಳಸಿ ಮುಂದೆ ಒಂದು ದೀಪ ಹಚ್ತೀರಾ ಅಥವಾ ಎರಡು ದೀಪ ಹಚ್ತೀರಾ ಹಚ್ಬೋದು. ಈ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆ ಹಾಕ್ಬೋದು. ಹಬ್ಬ ಆಗಿರೋದ್ರಿಂದ ತುಪ್ಪ ಹಾಕಿದ್ರೆ ತುಂಬಾ ಒಳ್ಳೆಯದು. ನಿಮ್ಮ ಶಕ್ತಿಯಾನುಸಾರ ತುಪ್ಪ ಅಥವಾ ಎಣ್ಣೆನ ಹಾಕಿ ದೀಪ ಹಚ್ಬೋದು. ಆನಂತರ ತಾಂಬೂಲ ಇಡಬೇಕು. ವಿಳ್ಳೆ ಎರಡು ವಿಳ್ಳೆದೆಲೆ, ಅಡಿಕೆ, ಬಾಳೆಹಣ್ಣು ಇದಿಷ್ಟನ್ನ ತಾಂಬೂಲವಾಗಿ ಇಡಬೇಕು. ಮತ್ತೆ ಅದ್ರ ಜೊತೆಗೆ ನೀವು ಬೇಕಾದರೆ ಏನಾದರೂ ನೈವೇದ್ಯ ಮಾಡಿಡಬಹುದು, ಇಲ್ಲಾಂದರೆ ಹಾಲು ಕಾಯಿಸಿಡ್ಬೋದು. ನಾನು ಆಗಲೇ ಹೇಳ್ದಾಗೆ ಮನೇಲಿ ಏನಾದರೂ ಸೂತ್ಕಗಳೇನಾದರೂ ಇದ್ದರೆ ನೀವು ಹಾಲು ಕೂಡ ಇಡೋದು ಬೇಡ. ಎಲೆ, ಅಡಿಕೆ, ಬಾಳೆಹಣ್ಣನ್ನು ಒಂದು ಪ್ಲೇಟಲ್ಲಿ ಇಟ್ಟರೆ ಸಾಕಾಗತ್ತೆ. ಆ ನಂತರ ಎರಡು ಬೆಟ್ಟದ ನಲ್ಲಿಕಾಯಿ ದೀಪನ ಹಚ್ಚಬೇಕು. ಬೆಟ್ಟದ ನಲ್ಲಿಕಾಯಿನ ಚೆನ್ನಾಗಿ ತೊಳೆದು ಅದರ ಮೇಲ್ಭಾಗನ ಮಾತ್ರ ಸ್ವಲ್ಪ ಕಟ್ ಮಾಡಿ, ಅದ್ರ ಬೀಜ ತೆಗೆಯೋದಕ್ಕಾಗಲ್ಲ, ಹಾಗಾಗಿ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಂದು ಪ್ಲೇಟ್ ಮೇಲೆ ಇಟ್ಕೋಬೇಕು, ನೆಲದ ಮೇಲೆ ಇಡಬೇಡಿ. ಅದಕ್ಕೆ ತುಪ್ಪದ ಬತ್ತಿಗಳನ್ನು ಇಡಬೇಕು. ಬತ್ತಿ ಸಣ್ಣ ಇದ್ರೆ ಎರಡೆರಡು ಬತ್ತಿಗಳನ್ನು ಹಾಕ್ಬೋದು, ಬತ್ತಿ ದಪ್ಪ ಇದ್ರೆ ಒಂದೊಂದೇ ಬತ್ತಿಯನ್ನು ಹಾಕಿ ದೀಪ ಹಚ್ಬೋದು. ಇದಿಷ್ಟನ್ನು ಮಾಡಿಕೊಂಡ್ರೆ ಸಾಕು. ತುಂಬ ಆಡಂಬರವಾಗಿ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ನಿಮ್ಮ ಸಮಯ ಸಂದರ್ಭ ನೋಡಿಕೊಂಡು ನಿಮ್ಮ ಶಕ್ತಿಯಾನುಸಾರ ಇಷ್ಟು ಮಾಡಿದ್ರೆ ಸಾಕು. ತುಳಸಿ ಹಬ್ಬ ದಿನ ವಿಶೇಷವಾಗಿ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಮಾಡಿದ್ರೆ ಸಾಕು. ತುಳಸಿ ಮುಂದೆ ಎರಡೇ ಎರಡು ಬೆಟ್ಟದ ನಲ್ಲಿಕಾಯಿ ಇಟ್ಟು ದೀಪ ಹಚ್ಚಿದ್ರೆ ಸಾಕು, ಆ ತಾಯಿ ಸಂತೃಪ್ತಿಗೊಳ್ತಾರೆ, ನಿಮ್ಮ ಪೂಜೆನ ಸ್ವೀಕರಿಸ್ತಾರೆ. ಹಾಗಾಗಿ ಕೆಲ್ಸಕ್ಕೆ ಹೋಗುವಂಥವ್ರು, ಮನೇಲಿ ಸೂತ್ಕ ಇರುವಂಥವ್ರು ನೀವು ಈ ರೀತಿ ಸಿಂಪಲ್ ಆಗಿ ಪೂಜೆ ಮಾಡಬಹುದು. ಮನೆ ಹೊರಗಡೆನೆ ಮಾಡಿದ್ರು ಕೂಡ ಒಳ್ಳೇದೇನೆ, ಏನೂ ತಪ್ಪಿಲ್ಲ. ಹಾಗೆ ಯಾರಿಗಾದ್ರೂ ಒಬ್ರಿಗೂ ಅಥವಾ ಇಬ್ಬರಿಗೆ ಕರೆದು ಕುಂಕುಮ ಕೊಡಿ. ಯಾರಾದರೂ ಬಂದರೆ ಕೊಡಿ, ಇಲ್ಲಾಂದರೆ ಏನು ಪರವಾಗಿಲ್ಲ. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಅವ್ರಿಗೂ ಕೂಡ ಕೊಡಬಹುದು. ನೀವು ಯಾವತ್ತು ಪೂಜೆ ಮಾಡ್ತೀರೋ ಆ ದಿನ, ಅದೇ ದಿನ ರಾತ್ರಿ ಒಂಬತ್ತು ಗಂಟೆ ನಂತರ ಕೆಂಪಾರತಿ ಮಾಡಿ ಹೊರಗಡೆ ಹಾಕಬೇಕು. ಯಾಕಂದರೆ ಅಮ್ಮನಿಗೆ ದೃಷ್ಟಿಯಾಗಿರುತ್ತಲ್ವ, ನಾವು ಯಾರನ್ನೂ ಮನೆ ಕರೆದಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಲವೊಂದ್ಸಲಿ ನಮ್ಮ ಕಣ್ಣೇ ದೃಷ್ಟಿ ತಾಕತ್ತೆ. ಹಾಗಾಗಿ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿದ್ರೆ ಸಾಕು. ಇನ್ನು ಪೀರಿಯಡ್ಸ್ ಆದರೆ ಪೂಜೆ ಮಾಡಬಹುದಾ ಅಂತ ಕೇಳಿದ್ದೀರಾ. ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ಯಾಕಂದರೆ ಪ್ರತಿ ಸಲನೂ ಪ್ರತಿ ಹಬ್ಬದಲ್ಲೂ ಈ ಮಾತನ್ನ ಕೇಳ್ತಾನೆ ಇರ್ತೀರಾ, ಮಾಡಬಹುದಾ ಅಂತ. ಅದು ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ನಿಮ್ಮ ಮನಸ್ಸಿಗೆ ಮಾಡಬಹುದು ಅನ್ಸಿದ್ರೆ ಮಾಡಿ, ಇಲ್ಲ ಅಂದರೆ ಇಲ್ಲ. ಮೂರು ದಿನ, ನಾಲ್ಕು ದಿನ ಅಥವಾ ಐದು ದಿನ ಆಗಿದೆ ಅಂತೀರಾ. ಏನೇ ಇದ್ರೂ ಐದು ದಿನ ಆದಮೇಲೆ ಅಥವಾ ಐದನೇ ದಿನದಿಂದ ಪೂಜೆ ಮಾಡ್ಬೋದು, ಅಥವಾ ಆರನೇ ದಿನಕ್ಕೆ ಪೂಜೆ ಮಾಡ್ಬೋದು. ನಿಮಗೇನಾದರೂ ಬ್ಲೀಡಿಂಗ್ ಆಗ್ತಿಲ್ಲ ಅಂದರೆ ಮೂರನೇ ದಿನಕ್ಕೂ ಕೂಡ ಮಾಡಬಹುದು. ಈ ಭಾನುವಾರಕ್ಕೆ ನಿಮಗೆ ಎರಡು ದಿನ ಅಥವಾ ಮೂರು ದಿನ ಆಗಿದ್ರೆ ಕಾರ್ತಿಕ ಮಾಸದಲ್ಲಿ ಬೇರೆ ಬೇರೆ ದಿನಗಳಲ್ಲೂ ಕೂಡ ಮಾಡಬಹುದು. ಯಾವ್ಯಾವ ದಿನ ಮಾಡಬಹುದು, ಯಾವ ಸಮಯದಲ್ಲಿ ಮಾಡಬಹುದು ಅನ್ನೋದನ್ನು ಕೂಡ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ ನೀವು ಪೂಜೆನ ಮಾಡಬಹುದು. ಹಾಗೆ ವಿಸರ್ಜನೆ ಬಗ್ಗೆ ಪ್ರಶ್ನೆ ಕೇಳಿದ್ದೀರಾ. ನೀವು ಯಾವ ದಿನ ಪೂಜೆ ಮಾಡಿರ್ತೀರೋ ಅದೇ ದಿನ ರಾತ್ರಿ ಒಂಬತ್ತು ಗಂಟೆ ಮೇಲೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಎಲ್ಲನೂ ಕೂಡ ಕದಲಿಸ್ಬೇಕು. ಮತ್ತೆ ನೈವೇದ್ಯಕ್ಕೆ ನೀವೇನಿಟ್ಟಿದ್ದೀರಾ, ಮತ್ತೆ ಹಣ್ಣುಗಳಿಟ್ಟಿದ್ರೆ ಅದೆಲ್ಲನೂ ಕೂಡ ರಾತ್ರಿನೇ ತೆಗಿಬೇಕು. ಮತ್ತು ತಟ್ಟೆಗಳೆಲ್ಲ ನೀವೇನಾದರೂ ಜೋಡಿಸಿದ್ರೆ ಅದನ್ನೆಲ್ಲ ಕೂಡ ರಾತ್ರಿನೇ ತೆಗಿಬೇಕು. ತುಳಸಿ ಗಿಡ, ಮತ್ತು ನೆಲ್ಲಿಕಾಯಿ ಗಿಡ, ವಿಗ್ರಹ ಅಂದರೆ ಗಣಪತಿನ ನೀವೇನಾದರೂ ಇಟ್ಟಿದ್ರೆ ಗಣಪತಿ ವಿಗ್ರಹ ಅಥವಾ ಅರಿಶಿಣದ ಗಣಪತಿ, ದೀಪಗಳು ಇದೆಲ್ಲ ಮಾತ್ರ ಹಾಗೆ ಇರುತ್ತೆ. ಅದನ್ನೆಲ್ಲ ಮಾರನೇ ದಿನ ಬೆಳಗ್ಗೆ ಮತ್ತೆ ಸ್ನಾನ ಮಾಡಿಕೊಂಡು ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಟು ಸಕ್ಕರೆ ಹಾಕಿ ಹಾಲು ಕಾಯಿಸಿಡಬೇಕು. ದೀಪಗಳನ್ನು ಹಚ್ಚಿ ಮತ್ತೆ ಇನ್ನೊಂದು ಸಲ ಊದ್ಬತ್ತಿ, ಕರ್ಪೂರ ಎಲ್ಲನೂ ಕೂಡ ಬೆಳಗಿ ಪೂಜೆ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಅದನ್ನೆಲ್ಲ ತೆಗಿಬೇಕು. ವಿವರ್ಸ್ ಒಬ್ಬರು ಕೇಳಿದ್ರಿ, ಎಲ್ಲನೂ ರಾತ್ರಿನೇ ತೆಗೆದ್ಮೇಲೆ ಮತ್ತೆ ಬೆಳಗ್ಗೆ ವಿಸರ್ಜನೆ ಮಾಡೋದಕ್ಕೆ ಏನಿರುತ್ತೆ ಅಂತ ಕೇಳಿದ್ರಿ. ಹಬ್ಬದ ದಿನ ಕೆಲವರು ತುಳಸಿ ಗಿಡನ ಮನೆ ಹೊರಗಡೆ ಇಟ್ಟು ಪೂಜೆ ಮಾಡಿರ್ತೀರ, ಕೆಲವರು ಮನೆ ಒಳಗಡೆ ಇಟ್ಟು ಪೂಜೆ ಮಾಡಿರ್ತೀರ. ಹಾಗಾಗಿ ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ನೈವೇದ್ಯಕ್ಕೆ ಎಲ್ಲ ಏನಿಟ್ಟಿರ್ತೀರ ಅದನ್ನೆಲ್ಲ ರಾತ್ರಿನೇ ತೆಗೆದ್ಬಿಡಿ. ಮತ್ತು ತಟ್ಟೆಯಲ್ಲಿ ನೀವೇನಾದರೂ ಜೋಡಿಸಿದ್ರೆ ಬಳೆ, ಬ್ಲೌಸ್ ಪೀಸು ಇಂಥದ್ದೆಲ್ಲ ಇಟ್ಟಿದ್ರೆ ಅದನ್ನು ಕೂಡ ರಾತ್ರಿನೇ ತೆಗೆದ್ಬಿಡಿ ಅಂತ ಹೇಳಿದ್ದೆ. ಇನ್ನು ತುಳಸಿ ಗಿಡಕ್ಕೆ ಏನಾದರೂ ಆಭರಣಗಳನ್ನು ಹಾಕಿದರೆ ಕೆಲವರು ಅದನ್ನು ಕೂಡ ಹಾಕ್ತಾರೆ, ಅದನ್ನೆಲ್ಲ ರಾತ್ರಿನೇ ತೆಗಿಬೇಕು ಅಂತ ಹೇಳಿದ್ದೆ. ಕಾರಣ, ಈಗ ಹಣ್ಣುಗಳೆಲ್ಲ ರಾತ್ರಿ ಹೊತ್ತು ಹೊರಗಡೆ ಇಟ್ಟಿದ್ರೆ ಕ್ರಿಮಿಕೀಟಗಳೆಲ್ಲ ಬಂದು ಮುತ್ಕೊಳ್ಳುತ್ತೆ. ಹಾಗಾಗಿ ಪೂಜೆ ಮಾಡಿರೋದಲ್ವ ಅಂತ ಹೇಳಿ ಅದನ್ನೆಲ್ಲ ರಾತ್ರಿನೇ ತೆಗಿಬೇಕು ಅಂತ ಹೇಳಿದ್ದು. ತುಳಸಿ ಗಿಡಕ್ಕೆ ಬೆಟ್ಟದ ನೆಲ್ಲಿಕಾಯಿ ಗಿಡ ಇಟ್ಟಿರ್ತೀರಾ, ಮತ್ತು ಅರಿಶಿನ ಕೊಂಬು ಕಟ್ಟಿರ್ತೀರಾ, ದೀಪಗಳೆಲ್ಲ ಹಚ್ಚಿರ್ತೀರಾ, ವಿಗ್ರಹ ಇಟ್ಟಿರ್ತೀರಾ, ಕೃಷ್ಣ ಅಥವಾ ಗಣಪತಿ ಈ ರೀತಿ ವಿಗ್ರಹಗಳೆಲ್ಲ ಇಟ್ಟಿರ್ತೀರಾ. ಇದನ್ನೆಲ್ಲ ಬೆಳಗ್ಗೆ ತೆಗಿಬೇಕು. ವಿಸರ್ಜನೆ ಮಾಡೋದು ಅಂದರೆ ಇದೇನೆ. ಮತ್ತು ಅರಿಶಿಣ ಕೊಂಬನ್ನು ತುಳಸಿ ಗಿಡಕ್ಕೆ ಮಾತ್ರ ಕಟ್ಟಬೇಕಾ ಅಥವಾ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೂ ಸೇರಿಸಿ ಕಟ್ಟಬೇಕಾ ಅಂತ ಕೇಳಿದ್ರಿ. ಎರಡಕ್ಕೂ ಸೇರಿಸಿ ಕಟ್ಟಬೇಕು. ಸ್ನೇಹಿತರೆ, ನೀವು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ಶ್ರದ್ಧೆ ಭಕ್ತಿಯಿಂದ ಖುಷಿ ಖುಷಿಯಾಗಿ ತುಳಸಿ ಹಬ್ಬನ ಆಚರಣೆ ಮಾಡಿ. ಆ ಮಹಾಲಕ್ಷ್ಮಿ ಆಶೀರ್ವಾದ ಎಲ್ರಿಗೂ ಕೂಡ ಸಿಗಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರ್ಲಾ?